ನಮಸ್ತೆ, ನಾನು ಸುವಿನ್ ಗಣಪತಿ, ವಿರಾಜಪೇಟೆ ಮಂಡಳದ ಅಧ್ಯಕ್ಷ. ನನ್ನ ಜೊತೆಯಲ್ಲಿ ಕೊಡಗು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನೆಲ್ಲಿರ ಚಲನ್ ಕುಮಾರ್ ಅವರಿದ್ದಾರೆ. ಹಾಗೆ ಮತ್ತೋರ್ವ ಸ್ನೇಹಿತ ಭಾರತೀಯ ಜನತಾ ಪಾರ್ಟಿ ಉಪಾಧ್ಯಕ್ಷರಾದ ಕಿಲನ್ ಗಣಪತಿ ಅವರಿದ್ದಾರೆ. ಮತ್ತೋರ್ವೆ ಉಪಾಧ್ಯಕ್ಷಿಣಿ ಭವ್ಯರವರು ನಮ್ಮೊಂದಿಗಿದ್ದಾರೆ. ಹುದಿಕೇರಿ ಶಕ್ತಿ ಕೇಂದ್ರದ ಪ್ರಮುಖರಾದ ಅರುಣಣ್ಣನವರಿದ್ದಾರೆ. ಮತ್ತೊಬ್ಬ ಶಕ್ತಿ ಕೇಂದ್ರದ ಪ್ರಮುಖರಾದ ಸುನಿಲ್ ಅವರಿದ್ದಾರೆ. ಹಾಗೆ ಎಲ್ಲ ಹುದಿಕೇರಿ ಗ್ರಾಮದ ಬಿ ಜೆ ಪಿ ಕಾರ್ಯಕರ್ತರ ಬಂಧುಗಳಿದ್ದೇವೆ. ಈಗಾಗಲೇ ಹುದಿಕೇರಿ ವಿ ಎಸ್ ಎಸ್ ಎನ್ನಲ್ಲಿ ಅಕ್ರಮ ನಡೆದಿದೆ ಅಂತ ದೂರು ಕೊಟ್ಟು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದು ಸದ್ಯಕ್ಕೆ ದೂರು ದೂರ. ಯಾಕೆಂದರೆ ಯಾವ ಥರದ ಅಂತ ಒಂದು ವಿಷಯ ನಡೆದಿಲ್ಲ ಅಲ್ಲಿ. ರಾಜಕೀಯ ಪ್ರೇರಣೆಯಿಂದ ಕಾಂಗ್ರೆಸ್ಸಿನವರು ಇಲ್ಲಿ ಹಾಲಿ ಶಾಸಕರನ್ನು ಮುಂದಿಟ್ಟುಕೊಂಡು ಈ ಎಲೆಕ್ಷನನ್ನು ಮುಂದೂಡುತ್ತಾ ಬರುತ್ತಿದ್ದಾರೆ. ಕಾರಣಾಂತರದಿಂದ ಅವರಿಗೆ ಸೋಲಿನ ಹೆದರಿಕೆ ಗೊತ್ತಾಗಿದೆ. ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಒಂದು ಸೀಟು ಇಲ್ಲಿ ಪಡೆಯೋದಿಲ್ಲ. ಆದುದರಿಂದ ಒಂದು ಸೀಟ್ ಹಂಚಿಕೆ ವಿಷಯದಲ್ಲಿ ಇಲ್ಲಿಯ ವಿ ಎಸ್ ಎಸ್ ಎನ್ನ ಅಧಿಕಾರಿಗಳನ್ನು ಎದುರಿಸ್ಕೊಂಡು ಸುಮ್ಮ ಸುಮ್ಮನೆ ಸುಳ್ಳು ಆಪ ಆರೋಪವನ್ನು ಮಾಡಿಕೊಂಡು ಅವರನ್ನು ಸಸ್ಪೆಂಡ್ ಮಾಡೋದಾಗಲಿ ಇನ್ನಿತರ ರಾಜಕೀಯ ರಾಜಕೀಯ ಒಂದು ದೌರ್ ದೌರ್ಜನ್ಯವನ್ನು ಇವರು ಎಸಗುತ್ತಿದ್ದಾರೆ. ಜೂನ್ ಒಂಬತ್ತು ಆರು ಇಪ್ಪತ್ತ್ಮೂರನೇ ತಾರೀಕಿಗೆ ನೋಟಿಫಿಕೇಷನ್ ಆಗ್ತದೆ. ಆಗ ಆರ್ ಒ ಎಮ್ ಎಸ್ ಮೋಹನ್ ರವರನ್ನು ಅಪಾಯಿಂಟ್ ಮಾಡ್ತಾರೆ. ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಬೋರ್ಡ್ದು ಟರ್ಮ್ ಎಂಡ್ ಆಗ್ತದೆ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ಗೆ ಎಲೆಕ್ಷನ್ ಡೇಟ್ ಡಿಕ್ಲೇರ್ ಮಾಡ್ತಾರೆ. ಆಗ ಹದಿಮೂರು ದಿವಸ ನೋಟಿಫಿಕೇಷನ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನ ಡಿ ಆರ್ ಸೈನ್ ಮಾಡದೆ ವಾಪಸ್ ಹಾಕ್ತಾರೆ. ಮತ್ತು ಅದನ್ನು ಹದಿನಾಲ್ಕು ಹತ್ತು ಇಪ್ಪತ್ತ್ಮೂರಕ್ಕೆ ಪೋಸ್ಟ್ಪೋನ್ ಮಾಡ್ತಾರೆ. ಇಪ್ಪತ್ತೊಂದು ಹತ್ತು ಇಪ್ಪತ್ತ್ಮೂರಕ್ಕೆ ಅಡ್ಮಿನಿಸ್ಟ್ರೇಷನನ್ನು ಅಪಾಯಿಂಟ್ ಮಾಡ್ತಾರೆ ಸಿಂಗ ಸಿದ್ಧಲಿಂಗ ಮೂರ್ತಿ ಅಂತ. ಜಾನ್ವರಿ ಜಾನ್ವರಿ ನಾಲ್ಕನೇ ತಾರೀಕಿಗೆ ವಿಜೇಂದ್ರ ಅವ್ರನ್ನು ಎಲೆಕ್ಷನ್ ಆಫೀಸರ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಮತ್ತು ಸಂದೀಪ್ ಅವ್ರನ್ನು ವೋಟರ್ ಲಿಸ್ಟ್ ವೆರಿಫಿಕೇಷನ್ಗೆ ಇವರು ಅಪಾಯಿಂಟ್ ಮಾಡ್ತಾರೆ. ಎಲ್ಲ ರಾಜಕೀಯ ಪ್ರೇರಿತ ಇದು. ಇಲ್ಲಿ ಏನು ರೈತರಿಗೆ ಸೌಲಭ್ಯವನ್ನು ಕೊಡ್ತಾ ಬಂದಿದೆ V S S N Hudikeri bank, ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಹಾಗೆ ಇವರಿಗೆ ಒಂದೇ ಒಂದು ಭೀತಿ, ನಾವು ಒಂದು ಸೀಟು ಗೆಲ್ಲಲ್ಲ ಅಂತ ಹೇಳ್ಬಿಟ್ಟು ಇದು ಲೋಕಲ್ ಶಾಸಕರ ಊರಾಗಿದ್ದರಿಂದ ಅವರಿಗೆ ಮುಖಭಂಗ ಆಗ್ತದೆ. ಅದಕ್ಕಾಗಿ ಇವರು ರಾಜಕೀಯ ಪ್ರೇರಿತದಿಂದ ಬ್ಯಾಂಗ್ಳೂರಿಂದ ಆ ಆದೇಶ ಈ ಆದೇಶವನ್ನು ಹೊರಡಿಸ್ಕೊಂಡು ಈ ಎಲೆಕ್ಷನ್ ಮುಂದೂಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಡಿ ಆರನ್ನು ರಾತ್ರೋರಾತ್ರಿ ಅವರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಎಲೆಕ್ಷನ್ ಯಾವುದು ಆ, ಇದ್ರದ್ದು ಎಲೆಕ್ಷನ್ದು ಬುಕ್ಸ್ ಎಲ್ಲ ಏನು ಪ್ರಿಂಟ್ ಆಗಿತ್ತು ಅದನ್ನ ಪ್ರಿಂಟಿಂಗ್ ಪ್ರೆಸ್ನಿಂದನೇ ವಾಪಸ್ ತಗೊಂಡೋಗಿ ಎಲೆಕ್ಷನ್ನ ಮುಂದಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ಮಾಜಿ ಶಾಸಕರಾದ ಕೆ ಜಿ ಬೋಪಯ್ಯನವರ ನೇತೃತ್ವದಲ್ಲಿ ಇಪ್ಪತ್ತ್ಮೂರನೇ ಶುಕ್ರವಾರ ನಾವೆಲ್ಲರೂ ಡಿ ಡಿ ಆರ್ ಆಫೀಸ್ ಮುತ್ತಿಗೆಯನ್ನು ಹಾಕ್ತಾ ಇದ್ದೇವೆ. ಅದಕ್ಕೆ ಅವರು ಎಚ್ಚೆತ್ತುಕೊಂಡು ಇದಕ್ಕಿಂತ ಮುಂಚಿತವಾಗಿ ಎಲೆಕ್ಷನನ್ನು ಡಿಸೈಡ್ ಮಾಡ ಅನೌನ್ಸ್ ಮಾಡಬೇಕು. ಇಲ್ಲದೋದರೆ ಇದು ದೊಡ್ಡ ಒಂದು ಪ್ರತಿಭಟನೆ ನಡೀತದೆ ಅಂತ ಹೇಳಲಿಕ್ಕೆ ನಾನು ಎಚ್ಚರಿಸ್ತೇನೆ.
ಅಂತೆ ಇಪ್ಪತ್ತ ಮೂರನೇ ತಾರೀಕಿನಂದು ಯಾವ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಡಿ ಆರ್ ಕಚೇರಿ ಮುಂದೆ ನಾವು ಏನು ಪ್ರತಿಭಟನೆ ಮಾಡ್ತಿದ್ದೇವೆ, ಅದಕ್ಕೆ ಸರ್ವರು ಬೆಂಬಲ ಕೊಡಬೇಕು. ಹಾಗೆ ವಿರಾಜಪೇಟೆ ತಾಲೂಕಿನಲ್ಲಿ ಒಂದು ಪ್ರತಿಷ್ಠಿತ ಒಂದು ಸಹಕಾರ ಸಂಸ್ಥೆ ಆಗಿದೆ ನಮ್ಮ ಹುದಿಕೇರಿ ಪ್ಯಾಕ್ಸ್. ತನ್ನ ಸ್ವಂತ ಬಂಡವಾಳದಿಂದಲೇ ನಡೆಸ್ಕೊಂಡು ಬರ್ತಿರುವಂಥ ಸ ಒಂದು ಪ್ಯಾಕ್ಸ್ನಲ್ಲಿ ಇವತ್ತು ಶಾಸಕರು ನೇರ ನೇರವಾಗಿ ಕೈ ಹಾಕುವುದರ ಮೂಲಕ ಅವರ ಆ ಆಡಳಿತ ವ್ಯವಸ್ಥೆಯನ್ನು ಅದರಲ್ಲಿ ತನ್ ತರುವುದರ ಮೂಲಕ ಚುನಾವಣೆ ನಡೆಯದ ರೀತಿ ನಡೆಸ್ಕೊಂಡು ಬರ್ತಿದ್ದಾರೆ. ಮೂರು ಬಾರಿ ಚುನಾವಣೆ ಮುಂದೂಡ್ತಾ ಇದ್ದಾರೆ. ಅಲ್ಲಿ ಏನೋ ತನಿಖೆ ಮಾಡಬೇಕಾದರೆ ಅಕ್ರಮವಾಗಿದೆ ಅಂತ ಏನು ಅವರೇ ಹೇಳ್ಕೊತಿದ್ದಾರೆ. ಅಕ್ರಮವಾಗಿದೆ ತನಿಖೆ ಮಾಡಲಿ, ಅದಕ್ಕೆ ಯಾರೂ ವಿರೋಧ ವ್ಯಕ್ತಪಡಿಸೋದಿಲ್ಲ. ಅವರದೇ ಸರ್ಕಾರ ಇದೆ, ಅವರ ಶಾಸಕರಿದ್ದಾರೆ, ಅವರ ಆಡಳಿತವನ್ನು ಯಂತ್ರ ಬಳಸ್ಕೊಂಡು ತನಿಖೆ ಮಾಡ್ಬೋದು. ಅದು ಬಿಟ್ಟು ಸುಖ ಸುಮ್ಮನೆ ಚುನಾವಣೆ ಮುಂದೂಡೋದ್ರೊಂದಿಗೆ ಇಲ್ಲಿನ ಏನು ಪ್ಯಾಕ್ಸ್ನ ಸದಸ್ಯರಿಗೆ ಇವಾಗ ಲೋನ್ ರಿನ್ಯೂವಲ್ ಸಮಯ ಬಂದಿದೆ, ಇವತ್ತು ಮಾರ್ಚ್ ಒಳಗಡೆ ಆಗಬೇಕಾಗಿದೆ, ಎಲ್ಲದಕ್ಕೂ ತೊಂದರೆ ಆಗುವಂಥ ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ಶಾಸಕರು ಇದನ್ನು ಕೈ ಬಿಡಬೇಕು. ಶಾಸಕರಾಗಿ ಮಾಡಿ ತುಂಬ ಕೆಲಸಗಳು ಅದನ್ನು ಮಾಡಲಿ. ಅವರು ಕೊಡಗಿಗೆ ಅನುದಾನ ತರುವಂಥದ್ದು, ಕೊಡಗಿಗೆ ರಸ್ತೆ ಸರಿಪಡಿಸುವಂಥದ್ದು, ಇಲ್ಲ ಕೊಡಗಿನ ಬೇರೆ ಬೇರೆ ಕೆಲಸ ಮಾಡೋದು ಬಿಟ್ಟು ಒಂದು ಸಹಕಾರ ಸಂಘ ಚುನಾವಣೆ ನೇರ ನೇರ ಕೈ ಹಾಕೋದ್ರೊಂದಿಗೆ ಚುನಾವಣೆ ನಡೆದಿ ನಡೆಸ್ಕೊಳ್ಳೋದು ಅವರಿಗೆ ಶೋಭೆ ತರುವುದಿಲ್ಲ. ದಯವಿಟ್ಟು ಅವರು ಅದನ್ನು ಕೈ ಬಿಡಬೇಕು. ಹಾಗೆ ಹುದಿಕೇರಿ ಸಹಕಾರ ಸಂಘ ಚುನಾವಣೆ ಕಾನೂನಿನ ಪ್ರಕಾರವಾಗಿ ಏನು ನಡೀಬೇಕಿತ್ತು, ಇವಾಗ ಏನು ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡಿದರೆ ಅದರಂತೆ ಚುನಾವಣೆ ನಡೀಬೇಕು. ಇಲ್ಲದಿದ್ದರೆ ಕ ಡಿ ಆರ್ ಕಚೇರಿ ಮುತ್ತಿಗೆ ಒಂದು ಕೆಲಸ ಮಾಡ್ತೇವೆ. ಮುಂಬರುವ ದಿನಗಳಲ್ಲಿ ಈ ವಿಚಾರವನ್ನು ಭಾರತೀಯ ಜನತಾ ಪಾರ್ಟಿ ಇಡೀ ಕ್ಷೇತ್ರದಾದ್ಯಂತ ತೆಗೆದುಕೊಂಡು ಹೋಗೋದರೊಂದಿಗೆ ಶಾಸಕರ ವಿರುದ್ಧ ಒಂದು ಪ್ರತಿಭಟನೆ ಮಾಡುವ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಅದಕ್ಕೆ ಅವಕಾಶ ಕೊಡದ ರೀತಿ ಶಾಸಕರು ನಡ್ಕೋಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
Hudikeri P A C C ಎಸ್ಸಿನ C E O ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ ಈಗಾಗಲೇ. ಇದಕ್ಕಾಗಿ ವಿಶೇಷ ತನಿಖಾಧಿಕಾರಿಯನ್ನು ನೇಮಿಸಿ ಅವರನ್ನು ಸಸ್ಪೆಂಡ್ ಮಾಡಿರ್ತಾರೆ. ಅದು ಅಲ್ಲದೆ ಇಲ್ಲಿಯವರೆಗೆ ತ ತನಿಖೆಯನ್ನು ನಡೆಸಿ ಅವರು ಮಾಡಿದ ಆಪಾದನೆಯಲ್ಲಿ ಯಾವುದೇ ಹುರುಳಿಲ್ಲ ಎಂಬ ವರದಿಯನ್ನು ಸಹ ನೀಡಲಾಗಿದೆ. ಇದು ನೀಡಲಾಗಿದೆ. ಇದರಿಂದ ಆದಷ್ಟು ಬೇಗ ಸಿ ಇ ಒ ಅವರನ್ನು ಅವರ ಅಮಾನತು ಆದೇಶವನ್ನು ಹಿಂದ ಹಿಂಪಡಿಬೇಕೆಂದು ನಾವು ಒತ್ತಾಯಿಸ್ತಾ ಇದ್ದೇವೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.